ಆಂಟಿ, ಇನ್ನ ಪುದರ್ ಪನ್ಲೆ ತುಕ್ಕ ಒಂಜಿ ಪೊರ್ಲು ಮಲ್ಪುದ.
ಶೋಭಾ.
ಶೋಭಾ ಅದಾದೆ?
ಶೋಭಾ ದಾಮೋದರ್ ಕುಲಾಲ್.
ಹಾ.
NICE BOUTIQUE ಬೇಲೆ ಮನ್ಪುನು.
ಬೇಲೆ ಮಲ್ಪುನು, ಓಕೆ. ಏತ್ ವರ್ಷ ಆಂಟಿ ಈಗ?
ಎನ್ನ ಸಿಕ್ಸ್ಟಿ.
ಸಿಕ್ಸ್ಟಿ, ಬಟ್ ಇದು ಸಿಕ್ಸ್ಟೀನ್ ಲಕ್ಕನೆ ಉಲ್ಲಾರ ದಾದಲ. ಸೊ ಎಂಕ್ಲ ಚಿಕ್ಕಮ್ಮ ಆ, ಪನ್ನಗ ಪೂರೇರಿಗ್ಲ ನಮ್ಮ ಚಿಕ್ಕಮ್ಮ ಅನ್ಪನೋಲಿ ನೈಸ್ ಬೊಟಿಕ್ದ. ಸೊ ಎಂಚಿನ ತಪ್ಪು ಮಲ್ತಂಡಲ ನೆರ್ಪುನ್ಲಾರೆ ಏರೆಗ್ಲ ತೂಪುಜಿ, ಎನ್ನ ಕಣ್ಣನಾಗಲ ತೂಪುಜಿ, ಎಂಕಂದಲ ತೂಪುಜಿ, ಏರೆಗ್ಲ ತೂಪುಜಿ. ಪಟ್ಟ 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 ಪಂಡೇರ್. ಅರೆಗೊಂಚೂರು ಬಿ ಪಿ ಉಂಡು, ಬಟ್ ಎಂಕುಲ ಅವೆನ್ ಸುಧಾರ್ತೊಂದು ಪೋಪ ದಾದಲ ಆವಡ್. ಬಟ್ ಆರ್ ನೆರ್ಪುನ ಎಡ್ಡೆಗೆ. ಸೊ ಅಂಚ ಫಿನಿಶಿಂಗ್ ಆವಾಡ್, ಈವನ್ ಪೂರ ಮೇಂಟೈನ್ ಮಲ್ಪುನ ಆವಾಡ್, ಪ್ರತಿ ಒಂಜಿಲ ಆರು ಮಲ್ಪೆರ್. ಒಡೆಗಿಲ ಪಾರ್ಸಲ್ ಪಾಡ್ರೆತ್ತನಲ್ಲ ಪಾಪ ದೂರ ದೂರ ಪಾಡ್ದಲ ಬರ್ಪೆರ್ ಬಸ್ಸತ್. ಸೊ ಮಸ್ತ್ ಹೆಲ್ಪ್ ಆಪುಂಡು. ಆರು ಒಂಜಿ ದಿನ ಇಜ್ಜಡ ಎಂಕ್ಲೆ ಮಸ್ತ್ ಬೇಜಾರ್ ಆಪುಂಡು. ಬಾರಿ ಖುಷಿ ಎಂಕ್ಲೆಗ್ ಒಂಜಿ ಅಪ್ಪೆ ಎತ್ತಿಲಕೆನೆ ಶಾಪ್ ಒಂಜಿ ಬಾರಿ ಖುಷಿ.
ಒಂದು ಸೇವ್ ಸೇವ್ ಇದು ಉಂಟಲ್ಲ ಇಲ್ಲಿ ಹೀಗೆ.
ಹೌದು, ಎಲ್ಲಿ ಹೋಯ್ತು ನೋಡು.
ಲಾಸ್ಟ್ ಎಂಕ್ ಮಸ್ತ್ ಜೋಕುಲು.